ಹಾಯ್, ನಮಸ್ತೆ ಮಾತೆರೆಗ್ಲ, ಎಂಚೊಲ್ಲಾರ್ಪುರ? ಏರೇನ ವಿಡಿಯೋನ ಫಸ್ಟ್ ಟೈಮ್ ತಗೊಂಡಿಲ್ಲಾರ ಒಂಜಿ ಸಬ್ಸ್ಕ್ರೈಬ್ ಮಂತ್ ತುಲೆ, ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರ ಪೊಚ್ಚಿ ಪನೊಂದು. ಈತ ವಿಷಯದಾದ ಗೊತ್ತುಂಡೆ, ಯಾನ್ ಅಮ್ಮ ಒಂಜಿ ಏತು ಶೋಕ್ ಇಂಗ್ಲೀಷ್ ಕಲ್ಪದೋರಿಯ ಗೊತ್ತುಂಡೆ. ಆರು ತುಲೆ ಎಂಚ ಪನ್ಪೇರು ತುಲೆ ಇಂಗ್ಲೀಷ್. ಬೊಕ್ಕ ಬೊಕ್ಕ ದಾದ ಗೊತ್ತುಂಡೆ, ಒಂಜಿ ನಮ್ಮ ಸಾಂಬ್ರಾಣಿದ ತಪ್ಪು, ಸಾಂಬ್ರಾಣಿಂದ ಪನ್ಪೇರು, ಸಂಬರಳ್ಳಿಂದಲ ಪನ್ಪೇರು. ಐನ ಶೀತಾಗೆ ಎಂಚ ಜೋಕ್ಲೆಗ್ ಪಾಡೋಲಿಂದಲ ಆ ವಿಡಿಯೋಡು ಒಂದು ಮಂತದೆ. ಬಲೆ ವಿಡಿಯೋನು ಶುರು ಮನ್ಪುಗ.
ಸಾಂಬಾರಲ್ಲಿ ಜೋಕುಲಿ ಪಾಂಡ ಎಡ್ಡೆ.
ಹಾಂ. ಎಡ್ಡೆ. ಎಂಚಿನ ಕೆಡ್ಡೆ?
ತರೆಕ್ ಶೀತವು.
ಶೀತ ಜಾಸ್ತಿ ತೋಪುಂಡ. ಇತ್ತೆಂಡತೆ ನಮ್ಮ ಇಂಚ ಕರ್ಬದ ಕಾವಲಿನ ಗ್ಯಾಸ್ಗೆ ದಿಯೋಡು. ಕರ್ಬದ ಕಾವಲಿ ಬೆಚ್ಚಾಯಿ ಬೊಕ್ಕ ಉಂಡತೆ ನಮ್ಮ ಸಾಂಬ್ರಾಣಿದ ತಪ್ಪುನು, ಸಾಂಬ್ರಾಣಿಂದ್ಲ ಪನ್ಪೇರು, ಸಂಬರಲ್ಲಿಂದ್ಲ ಪನ್ಪೇರು, ಪೂರ ನಮ್ಮನೆ ಇಂಚ ಉಂದೆಟ್ ದಿಯೋಡು. ಉಂದು ನಮಕ್ ಏತೊಂದು ಆಪುಂಡು ಪಂಡುಂಡತೆ, ಜೋಕ್ಲೆಗ್ ಶೀತ ಜಪ್ಪಂದೆ ಮೂಂಕುಡು ಬ್ಲಾಕ್ ಆದಿಪ್ಪುನತೆ. ಉಂದೆನ್ ನಮುಂಡತೆ ಬೆಚ್ಚ ಬೆಚ್ಚ ತರೆಕ್ ಪಾಂಡ, ಬೆಚ್ಚ ಪಂಡ ನಮ ಏತ್ ನಮಕ್ ತಡೆಯರೆ ತೀರ್ನುತುಲೆ ಆತ್ ಬೆಚ್ಚ ನೇನುಂದು ಮನ್ಪೊಡು. ಅಪನಗ ತರೆಕ್ ಬೊಕ್ಕ ಮುಂಡದ ಬರಿಕ್ ಬೊಕ್ಕ ಕಾರುದ ಅಡಿಕ್ ಪೂರ ಪೊರ್ಲು ಉಂಡತೆ. ನೆನ ರಸ ಇಂಚ ತುಲೆ ಎಂದು ಆಯಿ ಬೊಕ್ಕ ನಿಕ್ಲೆ ತೊಜ್ಪವೆನ್ ರಸ ಇಟ್ಟು ರಸ ಬರ್ಪುಂಡು. ಉಂದು ನಮಕ್ ಏತ್ ಎಡ್ಡೆ ಪಂಡುಂಡತೆ ಆತ್ ಎಡ್ಡೆ. ಶೀತ ಪೂರ ಜೋಕುಲ್ನ ಶೀತ ಪೂರ ಜ ಜತ್ತದ ಪೋಪುಂಡು. ಜೋಕ್ಲೆಗ್ ನಮಕ್ ಮಲ್ಲಕ್ಲೆಗ್ಲ ಉಂದೆನೊಂದು ಎಡ್ಡೆನೆ. ಉಂದು ಬಾರಿ ಎಡ್ಡೆ ಒಂಜಿ ಮರ್ದವೆ ಇಂದು. ಇರೆನ್ನಿಕ್ಲು ತುಯ್ಯರ್ಂಡ ಸಾಂಬ್ರಾಣಿ ತಪ್ಪು ಬುಡ್ ತುಯ್ಯರ್ಂಡ ಶೀತ ಆಯಿನಕ್ಲೆಗ್ ಬಾರಿ ಎಡ್ಡೆ ಮರ್ದವು. ಬೊಕ್ಕ ದಾದ ಗೊತ್ತುಂಡೆ, ಇಂದೆನೊಂಜಿ ಚಟ್ನಿಲ ಮನ್ಪೆರು. ಈ ಜೋಕ್ಲೆಗ್ ಕಫ ಪೂರ ಶೋ ಕುರ್ಚಿದ್ ಪೋಪುನಿಗೆ ಕಫ. ಬೊಕ್ಕ ಅಂದು ಅಂದೇನು ದಾದ ಗೊತ್ತುಂಡೆ, ನೇನು ಸಿಕೆ ಬರ್ಪವನಿ ಐಕ್ ಅಂದು ಕಾಯಿ ಮುಂಚಿ ನೇನು ಪೂರ ಪಾಡ್ದು ಪೊರ್ಲು ಸಿಕೆ ಬರ್ಪದು. ನಮ್ಮ ತಾರಾಯಿ ಪುಳಿ ಪೂರ ಪಾಡ್ದು ಕಡೆ ಉಡಿ ಏತ್ ಶೋಕದ ಚಟ್ನಿ ಆಪುಂಡು ಗೊತ್ತುಂಡೆ. ಜೋಕ್ಲೆಗ್ ಬಾರಿ ಇಂದುಲ ಆಪುಂಡು ಕಫ. ಜೋಕ್ಲೆಗ್ ಕಫ ಜಾಸ್ತಿ ಇತ್ತುಂಡ ನಿಕ್ಲು ಇಂಚ ಮಂತುದು ಹೊರ ಕೊರ್ಲೆ ಐನ ಚಟ್ನಿ ಮಂತುದು ಕಫ ಜಾರ್ಲಿಗೆ. ಎಂಕಲ್ ಶಾಲೆಡ್ ಪೂರ ಉಂಡತೆ ಜಾಸ್ತಿ ಜೋಕುಲು ಪೂರ ಸಾಂಬ್ರಾಣಿ ತಪ್ಪು ಪೂರ ಕನ ಉಂತೇರು. ಎಂಕಲ್ ಚಟ್ನಿ ಮಂತುದು ಪೂರ ಶಾಲೆಡ್ ಕೊರ್ಪೆದೆ ಜೋಕ್ಲೆಗ್. ಜೋಕ್ಲೆಗ್ ಬಾರಿ ಇಷ್ಟ ಆಪೆದೆ ಐನ ಚಟ್ನಿ, ಶೋಕ ಆಪುಂಡು ಚಟ್ನಿ. ತಾರಾಯಿ ಪಾಡ್ದು ಬೊಕ್ಕ ಕಡೆಪುಂಡು ನೇನು ಸಿಕ್ಕೆ ಬರ್ಪದು, ಕಾಯಿ ಮುಂಚಿ ನೇನು ಸಿಕ್ಕೆ ಬರ್ಪೋಡು, ಬೊಕ್ಕ ಚಟ್ನಿ ಕಡೆಪುನು, ಶೋಕ ಆಪುಂಡು. ನೇನು ತುಲೆ ಪೊರ್ಲು ಇಂಚ ಉಂದು ಆವೊಡು.
ಶೋಕಿತ್ತೆ ನಮ್ಮ ಸಿಕ್ಕೆ ಬ ಅಂದು ಆತನ ಪೊರ್ಲವು ನೆಟ್ ಇಂಚ ತುಲೆ ನೀರು ಬುಡೋಡು ಇಂಚ ತುಲೆ. ಇದಕ್ಕ ಗ್ಯಾಸ್ ಆಫ್ ಮಂತದು ತುಲೆ ಇಂಚ ತರೆಕ್ ಪುಂಟೊಡೈನ ರಸ ಅಂತುಲೆ ಬಿಚ್ಚಂಡ ಇಂಚ ಪೊರ್ಲು ನೇನು ಇಂಚ ರಸ ಬರ್ಪುಂಡು ತುಲೆ. ಅವೇ ಪೊರ್ಲು ರಸನ ಪುಂಟೋಡು ಇಂಚ ರಸ ಪಾಡೋಡಿ ಇಡೆ ಪೂರ ಪಾಡೋಡು. ಬೊಕ್ಕ ಮೈ ಕಫಟ ಅಂಡ ಮುಲೆ ಬ್ಲಾಕ್ ಆದಿಪ್ಪುಂಡು ತುಲೆ. ಇಂಚ ಬೆಚ್ಚ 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 ಪೊರ್ಲು ನೇನ ನೀರ್ದ ಶೇಕ ಪೋಡುಂದೆ ತುಲೆ. ಮಾತ್ರ ತುಲೆ ಅಂಚ ಶೋಕು ಬೆಚ್ಚ ಬೆಚ್ಚಂದು ಆವೊಡು ತುಲೆ. ಇಂಚ ಸೋಕು ಬೆಚ್ಚ ಬೆಚ್ಚ ತಾಗ್ ಏತ್ ನಮ್ಮ ಕೈಕ್ ಜೋಕ್ಲೆ ಪಾಪ ಗೊತ್ತಾಪುಜಿ, ನಮ್ಮ ಕೈಕ್ ಏತ್ ಬೆಚ್ಚ ಆಪುನು ಆತ್ ಬೆಚ್ಚ ಅಕ್ಲಂದೇಕ ಪೊರ್ಲುಂದು ಮನ್ಪೊಡು. ಬೊಕ್ಕ ತುಲೆ ಇಂಚ ಅಂಗಾಯಿಗ್ ಎಲ್ಯ ಜೋಕ್ಲಂಡ ಅಂಗಾಯಿಗ್ ಇಂಚ ಪೂರ ಮೇಯ್ಕ್ ಪೂಜೋಡು. ತುಲೆ ಬೊಕ್ಕ ಇಂಚ ರಸ ಬೊಕ್ಕಲಂದೆ ತುಲೆ ಇಂಚ ರಸನ ಎಡ್ಡೆ ಪುಂಟುದು ತರೆಕ್ ಪಾಡೋಡು. ಏತ್ ಬೆಚ್ಚ ಆಪುನು ಆತ್ ಬೆಚ್ಚ ತರೆಕ್ ಒಂಜಿ ನಾಟು ನಾತು ಬೆಚ್ಚ ತರೆಕ್ ಪಾಡೋಡು. ನೆಟ್ ಪೂರ ಶೀತ ಜತ್ತುದು ಪೋಪುಂಡು ತರೆ ಉಂದೆ ಮೂಂಕುಡೆ. ನೆವೆ ಆಯ್ತುಲೆ ಮಿತ್ತು ಇಪ್ಪಿ ಪೂರ ಇತ್ತೆ ಜಪ್ಪುನು ತರೆ ಶೀತ. ಬೊಕ ಮೂಂಕು ಕಟ್ಟುದು ಜೋಕ್ಲೆಗ್ ಜೆಪ್ಪೆರೆ ಆಪುಜಿ, ಜೋಕ್ಲೆಗ್ ಜೆಪ್ಪೆರೆ ಆಪುಜಿ ಅಂಚಿನಕ್ಲೆಗ್ ಉಂದು ಎಡ್ಡೆ ಪಂತೆನ ಮರ್ದ್. ಉಂದೆನೊರ ನಿಕ್ಲೆ ಜೋಕ್ಲೆಗ್ ಟ್ರೈ ಮಂತ್ ತೂಲೆ. ಬೆರಿಕ್ ಪೂರ ಪೂಜಿಲೆ ಬೆಚ್ಚ ಬೆಚ್ಚ ನಮ್ಮ ಕೈಕ್ ಏತ್ ಒಂಜಿ ತಾಂಗೊಂಡ್ರೆ ತೀರ್ನು ತೂನೆ ಆತ್ ಬೆಚ್ಚ ಪಾಡೋಡು. ಅಮ್ಮ, what is your name? What is your name?
ಎಂಚಿನ?
What is your name? ಎಂಜಿನ?
ಎಂಚಿನ?
ಎಂಜಿನ ಅಂಚ ಪಂಡ?
ಉಮ್ಮ.
ಇರ್ನ ಪುದರ್ ಎಂಚಾಂದ್?
ಎನ್ನ ಪುದರ್ ಯಮುನಾ.
ಅಂಚ ಪನ್ಪುನ್ಯ? My name is Yamuna.
My name is Yamuna.
ಎಂಜ?
My name is Yamuna.
My name is Yamuna. Yamuna.
Yamuna.
ಈರ್ ಯಮುನಾನ? ಯಮುನಾ ಪುದರ್ದ ಅರ್ಥ ಎಂಚಿನ? ಯಮುನಾ ಪುದರ್ದ ಅರ್ಥ ಎಂಚಿನ? ಐನ ಅರ್ಥ ಅಂದುಂಟು ಒಂಜಿ ಪುದಾರ್ಗುಂಡತೆ ಯಮುನಾ ಪನ್ಪುನ ಒಂಜಿ ಪುದಾರ್ಗ ಅರ್ಥ ಉಂಟು.
ದಾಯ ಅರ್ಥ.
ಓ ದಾಯ ಅರ್ಥ ಅನ್ಪುಣೆ ಮೊಕ ಒಂಜಿ ಅರ್ಥ ಬುರ್ಚ.
ದಾಯ ಅರ್ಥ ಎನ್ನ ಯಮುನ ಅಂದೇ ದುಂಬು ದಿಂಚ.
What is your mother name? Mother name.
Mother name.
ಎಂಜಿನ? Mother and ಏರು?
ಏರು?
ಇದು ಎಂಚಿನೇ? ಬೊಕ ಇಂಗ್ಲೀಷ್ ಇದು ಒಂದು ಪದ್ಯಗೆ ಬಿರ್ಪರ್. ಮದರ್ ಪಂಡ ಅಮ್ಮ. ಹಾ, what is your mother name?
ಅಮ್ಮ.
ಹಾ, ನೇಮ್ ನೇಮ್ ಮದರ್ ನೇಮ್.
ಅವು ಪಟ ಬರ್ಪುಣ.
ಅತ್ತೆ.
ಹ್ಮ್.
ಮದರ್ ನೇಮ್ ಇರ್ನ ಅಮ್ಮನ ಪುದರ್.
ಇಲ್ಲ.
ಹಾ, ಎಂಜ ಇರ್ನ ಅಮ್ಮನ ಪುದರ್ ಎಂಜ?
ಎಂಕಮ್ಮ.
ಎಂಕಮ್ಮ. Father name? ಆ, ಫಾದರ್ ನೇಮ್?
ಅಮ್ಮೇರ್ ನಾನು.
ಉದರ್?
ರಾಮಡ್ಡಿ.
ಅವೆಂಚಿರೆ ಗೊತ್ತಾಯ್ನೆ ಫಾದರ್ ಅನ್ನಾಗ ಅಮ್ಮೇರಿಂದು?
ಗೊತ್ತಾಂಡು.
ಹಾ, ಹುಷಾರುಲ್ಲಾರ ಇರು. ಅದೇ ಇದು ಶಾಲೆ ತರ.
ಶಾಲೆ ಹೊತ್ತನೆತ್ತು.
ಬೊಕ?
ಅವು ಈ ಪ ಅಂಚಕ್ಕೆ ಎಂಕ್ ಮನಸ್ಸು ಡಾಂಡು ಪಿರ ಐದು ಕೇಂಡೇಡು.
ಓ, ಅಪ್ಪೆನಾಯ ಕಮ್ಮೇರ್ನ ಅಂದ ಅತೆ. ಹ್ಮ್, ಅಂಚ.
ಬೇರೆ ತುಂಬ ಆಯ್ತು.
ಸಿಸ್ಟರ್ ನೇಮ್ ಎಂಚಿ ನೀರ್ನ? Sister name.
ಓ, ಎಡ್ಡೆ ದುಡ್ಡು.
Mummy, sister name.
Sister name ಎಂಚಿನ?
ಎಂಜಿನ?
ಎಂಚಿನ?
ಸಿಸ್ಟರ್ ಪಂಡೇರು.
ಏರು?
ಅಕ್ಕ ತಂಗಿನ ಸಿಸ್ಟರ್ ಮನ್ಪೇರು.
ಅಕ್ಕ ತಂಗಿಯ? ಏರ್ನ?
ಈರ್ನ.
ಎನ್ನ ಅಕ್ಕ.
ಏರು ಅಕ್ಕ?
ಎನ್ನ ಅಕ್ಕ ಏರು ಆಲು.
ಮೋನಮ್ಮ.
ಮೋನಮ್ಮ.
ಹಾ, ಬೊಕ್ಕೊಂಜಿ ದೇವಕ್ಕಿ.
ದೇವಕ್ಕಿ.
ಹಾ, Monamma and Devaki my sister ಪನೋಡು ಪಲ್ನೆ.
ಹಾ, ಮೋನಮ್ಮಲ ದೇವಕ್ಕಿಲ.
ಹಾ, Monamma and Devaki my sisters.
Monamma Devaki.
ಹಾ, my sisters.
My sisters.
<laughs> They ನಮ್ಮ. ಓಕೆ, ಇನ್ನಿತ ವಿಡಿಯೋನು ಎಂಡ್ ಬಂತಂದ್ರಲ್ಲೇ. ನೆಕ್ಸ್ಟ್ ವಿಡಿಯೋ ತಿಕ್ಕ. ಟಾಟಾ, bye bye.